ಸ್ನೇಹಿತರೆ, ಈ ಒಂದು ಕಾಂಗ್ರೆಸ್ ಸರ್ಕಾರ ನಿಮ್ಗೆ ಗೊತ್ತಿರಬಹುದು, ಗ್ಯಾರಂಟಿ ಮೇಲೆ ಗ್ಯಾರಂಟಿ ಕೊಡ್ತಾನೆ ಬರ್ತಾ ಇದೆ. ಅದೇ ರೀತಿಯಾಗಿ ಈ ಒಂದು ಲೋಕಸಭಾ ಚುನಾವಣೆ ಏನಾದ್ರು ವಿನ್ ಆದ್ರೆ, ಸೊ ನಾವು ನಾಲ್ಕನೇ ತಾರೀಕು ರಿಸಲ್ಟ್ ಬರುತ್ತೆ. ಅದಾದ ನಂತರದಲ್ಲಿ ಐದನೇ ತಾರೀಕಿಂದನೇ ಇದ್ರ ಬಗ್ಗೆ ಒಂದು ಚರ್ಚೆ ಮಾಡಿ ಪ್ರತಿ ಮ- ಮಹಿಳೆಗೆ, ಅಂದ್ರೆ ಪ್ರತಿ ಒಂದು ಕುಟುಂಬಕ್ಕೆ ಎಂಟು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀವಿ. ಅಂದ್ರೆ ಜೊತೆಗೆ ಎರಡ್ ಸಾವಿರ ಸೇರಿ ಹತ್ತು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಸ್ನೇಹಿತರೆ. ಅವ್ರೇನಾದ್ರೂ ವಿನ್ ಆದ್ರೆ ಹತ್ತು ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ಕುಟುಂಬಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ, ಪ್ರತಿ ತಿಂಗಳು ಕೂಡ. ಅಂದ್ರೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿನ ಕೊಡ್ತಾ ಇದ್ದಾರೆ. ಅದ್ರ ಅದು ಒಂದು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ಏನು ಗೃಹ ಜೋ gruhalakshmi ಏನಿದೆಯಲ್ವಾ, ಇದರಲ್ಲಿ ಎರಡ್ ಸಾವಿರ ಕೊಡ್ತಾರೆ. ಟೋಟಲ್ ಆಗಿ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಆಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಅವರು ಕೂಡ ಹೇಳ್ತಾ ಇದ್ದಾರೆ. ಸೊ ಲೋಕಸಭಾ ಚುನಾವಣೆ ಏನಾದ್ರು ವಿನ್ ಆದ್ರೆ ನಾಲ್ಕನೇ ತಾರೀಕು ರಿಸಲ್ಟ್ ಬಂದ ನಂತರದಲ್ಲಿ ಅದ್ರ ಬಗ್ಗೆ ಒಂದು ಚರ್ಚೆ ಮಾಡಿ, ಅದಾದ ನಂತರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಟ್ಟೆ ಕೊಡ್ತೀವಿ, ಪ್ರತಿ ಮಹಿಳೆಗೆ ನಾವು ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ರಾಹುಲ್ ಗಾಂಧಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು ಗ್ಯಾರಂಟಿ ಕೊಡೋದ್ರಿಂದ ತುಂಬಾ ಬಡವರಿಗೆ ಉಪಯೋಗ ಆಗ್ತಾ ಇದೆ ಅಂತಾನು ಕೂಡ ಆ, ಅನ್ಕೊಂಡಿದೀವಿ. ಸೊ ಅದೇ ರೀತಿಯಾಗಿ ತುಂಬಾ ಜನನು ಕೂಡ ರೆಸ್ಪಾನ್ಸ್ ಕೂಡ ಅದೇ ರೀತಿಯಾಗಿದೆ ಇವರ ಒಂದು ಕಾಂಗ್ರೆಸ್ ಸರ್ಕಾರದ ಒಂದು ಕಾರ್ಯಕ್ರಮದಿಂದ. ಸೊ ಅದು ಎಲ್ರಿಗೂ ಕೂಡ ಖುಷಿ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಬಟ್ ಯಾರು ಏನ್ ಬೇಕಾದ್ರೆ ಅನ್ಕೋಬಹುದು, ಆದ್ರೆ ಆ ಕೊಟ್ಟಿರುವಂತ ಒಂದು ಹಣ ಏನಿದೆ ಎರಡ್ ಸಾವಿರ ರೂಪಾಯಿ gruhalakshmi ಅವರಿಗೆ, ಅದು ತುಂಬಾನೇ ಯೂಸ್ ಆಗ್ತಾ ಇದೆ ಸ್ನೇಹಿತರೆ. ಧನ್ಯವಾದ. ಸ್ನೇಹಿತರೆ, ಈ ಒಂದು ಕಾಂಗ್ರೆಸ್ ಸರ್ಕಾರ ನಿಮ್ಗೆ ಗೊತ್ತಿರಬಹುದು, ಗ್ಯಾರಂಟಿ ಮೇಲೆ ಗ್ಯಾರಂಟಿ ಕೊಡ್ತಾನೆ ಬರ್ತಾ ಇದೆ. ಅದೇ ರೀತಿಯಾಗಿ ಈ ಒಂದು ಲೋಕಸಭಾ ಚುನಾವಣೆ ಏನಾದ್ರು ವಿನ್ ಆದ್ರೆ, ಸೊ ನಾವು ನಾಲ್ಕನೇ ತಾರೀಕು ರಿಸಲ್ಟ್ ಬರುತ್ತೆ. ಅದಾದ ನಂತರದಲ್ಲಿ ಐದನೇ ತಾರೀಕಿಂದನೇ ಇದ್ರ ಬಗ್ಗೆ ಒಂದು ಚರ್ಚೆ ಮಾಡಿ ಪ್ರತಿ ಮ- ಮಹಿಳೆಗೆ, ಅಂದ್ರೆ ಪ್ರತಿ ಒಂದು ಕುಟುಂಬಕ್ಕೆ ಎಂಟು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀವಿ. ಅಂದ್ರೆ ಜೊತೆಗೆ ಎರಡ್ ಸಾವಿರ ಸೇರಿ ಹತ್ತು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಸ್ನೇಹಿತರೆ. ಅವ್ರೇನಾದ್ರೂ ವಿನ್ ಆದ್ರೆ ಹತ್ತು ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ಕುಟುಂಬಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ, ಪ್ರತಿ ತಿಂಗಳು ಕೂಡ. ಅಂದ್ರೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿನ ಕೊಡ್ತಾ ಇದ್ದಾರೆ. ಅದ್ರ ಅದು ಒಂದು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ಏನು ಗೃಹ ಜೋ gruhalakshmi ಏನಿದೆಯಲ್ವಾ, ಇದರಲ್ಲಿ ಎರಡ್ ಸಾವಿರ ಕೊಡ್ತಾರೆ. ಟೋಟಲ್ ಆಗಿ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಆಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಅವರು ಕೂಡ ಹೇಳ್ತಾ ಇದ್ದಾರೆ. ಸೊ ಲೋಕಸಭಾ ಚುನಾವಣೆ ಏನಾದ್ರು ವಿನ್ ಆದ್ರೆ ನಾಲ್ಕನೇ ತಾರೀಕು ರಿಸಲ್ಟ್ ಬಂದ ನಂತರದಲ್ಲಿ ಅದ್ರ ಬಗ್ಗೆ ಒಂದು ಚರ್ಚೆ ಮಾಡಿ, ಅದಾದ ನಂತರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಟ್ಟೆ ಕೊಡ್ತೀವಿ, ಪ್ರತಿ ಮಹಿಳೆಗೆ ನಾವು ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ರಾಹುಲ್ ಗಾಂಧಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು ಗ್ಯಾರಂಟಿ ಕೊಡೋದ್ರಿಂದ ತುಂಬಾ ಬಡವರಿಗೆ ಉಪಯೋಗ ಆಗ್ತಾ ಇದೆ ಅಂತಾನು ಕೂಡ ಆ, ಅನ್ಕೊಂಡಿದೀವಿ. ಸೊ ಅದೇ ರೀತಿಯಾಗಿ ತುಂಬಾ ಜನನು ಕೂಡ ರೆಸ್ಪಾನ್ಸ್ ಕೂಡ ಅದೇ ರೀತಿಯಾಗಿದೆ ಇವರ ಒಂದು ಕಾಂಗ್ರೆಸ್ ಸರ್ಕಾರದ ಒಂದು ಕಾರ್ಯಕ್ರಮದಿಂದ. ಸೊ ಅದು ಎಲ್ರಿಗೂ ಕೂಡ ಖುಷಿ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಬಟ್ ಯಾರು ಏನ್ ಬೇಕಾದ್ರೆ ಅನ್ಕೋಬಹುದು, ಆದ್ರೆ ಆ ಕೊಟ್ಟಿರುವಂತ ಒಂದು ಹಣ ಏನಿದೆ ಎರಡ್ ಸಾವಿರ ರೂಪಾಯಿ gruhalakshmi ಅವರಿಗೆ, ಅದು ತುಂಬಾನೇ ಯೂಸ್ ಆಗ್ತಾ ಇದೆ ಸ್ನೇಹಿತರೆ. ಧನ್ಯವಾದ.